ನಮಸ್ಕಾರಗಳು, ನಾನು ಬಸವರಾಜ್ ಸರ್. ತಮ್ಮೆಲ್ಲರಿಗೂ Kannada Active Teacher YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಚಿತ್ರ ಹಾಗೂ ಸಣ್ಣ ಪುಟ್ಟ ಪದಗಳನ್ನು, ಸರಳವಾದ ಪದಗಳನ್ನು ಈ ಒಂದು ವಿಡಿಯೋದಲ್ಲಿ ಅಭ್ಯಾಸ ಮಾಡೋಣ. ತಾವು ನಮ್ಮ Kannada Active Teacher YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬದಿಯ ಬೆಲ್ಲನ್ನು ಒತ್ತಿ. ಸರಿ, ಹಾಗಾದರೆ ನಾವು ಅಭ್ಯಾಸವನ್ನು ಶುರು ಮಾಡೋಣ. ಇಲ್ಲಿ ವಿದ್ಯಾರ್ಥಿಗಳೇ, ಅ ಅನ್ನು ಕೊಡಲಾಗಿದೆ. ಅಂದರೆ ಅ ಅರಸ. ಈ ಚಿತ್ರ ಮೇಲಿಂದ ನಾವು ಈ ಪದವನ್ನು ಓದಬಹುದು ಅಥವಾ ಹೇಳ್ಬಹುದು, ಹೌದಲ್ವಾ? ಅ ಅರಸ. ಆ ಆನೆ, ಆ ಆನೆ. ಇಲ್ಲಿ ಒಂದು ಪದವನ್ನು ಕೊಟ್ಟಿದ್ದಾರೆ, ಅ ರ ಅರ ಅಂಥೇಳಿ. ಈ ರೀತಿಯಾಗಿ ನಾವು ಮೊದಲು ಸಣ್ಣ ಪುಟ್ಟ ಪದಗಳನ್ನು ಓದಬೇಕು. ಅ ರ ಅರ ಅಂಥೇಳಿ. ನೆಕ್ಸ್ಟ್ ನೋಡೋಣ, ಇಲ್ಲೇನಿದೆ? ಓಕೆ, ತ ತಕ್ಕಡಿ, ತ ತಕ್ಕಡಿ, ಹೌದಲ್ವಾ? ರ ರಥ, ರ ರಥ. ಇಲ್ಲಿ ನೋಡೋಣ, ಆ ತ ಆತ, ತ ರ ತರ, ರ ಸ ರಸ. ಈ ರೀತಿಯಾಗಿ ನಾವು ಅಭ್ಯಾಸವನ್ನು ಮಾಡಬೇಕು. ನೆಕ್ಸ್ಟ್ ನೋಡೋಣ, ಇಲ್ಲಿ ಸ ಸರ, ಸ ಸರ. ಈ ಚಿತ್ರದಲ್ಲಿ ನಿಮಗೆ ಸರ ಕಾಣ್ತಿದೆಯಲ್ವಾ? ಓಕೆ, ಇಲ್ಲಿ ಸ ರ ಸರ. ಈ ರೀತಿಯಾಗಿ ನಾವು ಓದಬೇಕು. ಇ ಇಲಿ, ಈ ಇಲಿ, ಹೌದಲ್ವಾ? ಇನ್ನು ಈ ಈಚಲ, ಈ ಈಚಲ, ಹೌದಲ್ವಾ? ಈಚಲ ಮರ ಇದೆ ಇದು. ಇನ್ನು ಇಲ್ಲಿ ಪದವನ್ನು ಓದೋಣ. ಇ ವ ಇವ, ಇ ವ ಇವ, ಈ ರ ಈರ, ಈ ರ ಈರ. ಈ ರೀತಿಯಾಗಿ ಓದಬೇಕು. ಕೆಳಗಡೆ ನೋಡೋಣ. ಮ ಮನೆ, ಮ ಮನೆ. ಶ ಶಂಕರ, ಶ ಶಂಕರ. ಮ ರ ಮರ, ಶ ರ ಶರ. ಟ ಟಗರು, ಟ ಟಗರು. ಟ ಪ ಟಪ, ಟ ಪ ಟಪ.
ಉ ಉದಯ, ಉ ಉದಯ, ಊ ಊಟ, ಊ ಊಟ. ಇನ್ನು ಪದಗಳನ್ನು ನೋಡೋಣ. ಉ ಡ ಉಡ, ಊಟ ಊಟ. ಇನ್ನು ದ ದನ, ದ ದನ. ಗ ಗರಗಸ, ಗ ಗರಗಸ. ದ ನ ದನ, ಗ ಜ ಗಜ. ಈ ರೀತಿಯಾಗಿ ಓದಬೇಕು. ಮುಂದೆ ಯ ಯಂತ್ರ, ಯ ಯಂತ್ರ. ಯ ಮ ಯಮ, ಗ ಜ ಗಜ. ಈ ರೀತಿಯಾಗಿ ಓದಬೇಕು. ರು ಋಷಿ, ರು ಋಷಿ. ಶ ಷಟ್ಕೋನ, ಇದೇನು ಷಟ್ಕೋನ, ಶ ಷಟ್ಕೋನ. ಇಲ್ಲಿ ಅಂ, ಅಂ ಇದೇನು ಅಂಗಿ, ಅಂ ಅಂಗಿ. ಇಲ್ಲಿ ಪದಗಳನ್ನು ಕೊಟ್ಟಿದ್ದಾರೆ, ನೋಡೋಣ. ರು ನ ಋಣ, ಅಂ ಕ ಅಂಕ, ನ ಟ ನಟ. ಇಲ್ಲಿ ನ ನವಿಲು, ನ ನವಿಲು. ಪ ಪಟ, ಪ ಪಟ. ಭ ಟ ಭಟ, ಶ ಟ ಶಟ. ಆಮೇಲೆ ಭ ಭರಣಿ, ಭ ಭರಣಿ. ವ ವನ, ವ ವನ. ಪ ಟ ಪಟ, ವ ನ ವನ. ಎ ಎಲೆ, ಎ ಎಲೆ. ಬ ಬಡಿಗ, ಬ ಬಡಿಗ. ಎಡ ಬನ. ಹೀಗೆ ಸರಳವಾಗಿ ಓದಬೇಕು, ಸರಿನಾ? ಇನ್ನು ಡ ಡಬ್ಬ, ಡ ಡಬ್ಬ. ನ ನೊಣ, ನ ನೊಣ. ತ ಡ ತಡ, ಹ ನ ಹಣ. ನ ಳ ನಳ, ಳ ನಳ, ಳ ನಳ. ಎ ಏಡಿ, ಎ ಏಡಿ. ಏತ ಘಟ. ಓಕೆ. ಘ ಘಂಟೆ, ಘ ಘಂಟೆ. ಢಣ, ಢ ಢಕ್ಕೆ, ಢ ಢಕ್ಕೆ, ಮಠ. ಠ ಠಕ್ಕ, ಠ ಠಕ್ಕ, ಹಠ, ಹಠ. ಐ ಐದಳ, I ಐದಳ. ಚ ಚಕ್ರ, ಚ ಚಕ್ರ, ಐದಳ ಐದಳ. ಚಮಚ ಚಮಚ. ಛ ಛತ್ರಿ, ಛ ಛತ್ರಿ. ಹ ಹಲಸು, ಹ ಹಲಸು. ಛಲ ಛಲ, ಹವಳ ಹವಳ. ಕ್ಷ ಕ್ಷತ್ರಿಯ, ಕ್ಷ ಕ್ಷತ್ರಿಯ, ಕ್ಷಣ. ಔ ಔಷಧ, ಔ ಔಷಧ. ಖ ಖಡ್ಗ, ಖ ಖಡ್ಗ. ಔಡಲ ಔಡಲ. ಖ ನ ಖಣ. ಫ ಲ ಫಲ, ಹೌದಲ್ವಾ? ಫಲ. ಇಲ್ಲಿ ಫ ಲ ಫಲ. ಲ ಲಡ್ಡು, ಲ ಲಡ್ಡು. ಲವಣ ಲವಣ. ಧ ಧನಸ್ಸು, ಧ ಧನಸ್ಸು. ಧನ ಧನ. ಓ ಒಲೆ, ಓ ಒಲೆ, ವನ. ಝ ಝರಿ, ಝ ಝರಿ. ಝಗ ಝಗ. ಥ ಥರ್ಮಸ್, ಥ ಥರ್ಮಸ್, ಥರ. ಓಟ ಓಟ, ಓ ಓಟ.